ನನ್ನ ಒಡೆಯನು ರಕ್ಷಕನು ವಿಮೋಚಕನ ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥ ನಿಮ್ಮೆಲ್ಲರೂ ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯ ಬಲಗೈ ಮೇಲೆ ಕೆತ್ತನೆ ವಾಕ್ಯನ ಆರೈಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಯೋಹಾನ್ ಬರೆದ ಸುವಾರ್ತೆ 6ನೇ ಅಧ್ಯಾಯ 48ರಿಂದ 58 ವಚನಗಳವರೆಗೆ ಓದ್ತೀನಿ, ದಯವಿಟ್ಟು ಕೇಳ್ರಿ. ಜೀವ ಕೊಡುವ ರೊಟ್ಟಿ ನಾನೇ. ನಿಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು, ಸತ್ತು ಹೋದರು. ಪರಲೋಕದಿಂದ ಇಳಿದು ಬರುವ ರೊಟ್ಟಿ ಎಂಥದೆಂದರೆ ಅದನ್ನು ತಿಂದವನು ಸಾಯುವುದಿಲ್ಲ. ಪರಲೋಕದಿಂದ ಇಳಿದು ಬರುವ ಜೀವವುಳ್ಳ ರೊಟ್ಟಿಯೂ ನಾನೇ. ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಅವನು ಸದಾಕಾಲ ಬದುಕುವನು. ಮತ್ತು ನಾನು ಕೊಡುವ ರೊಟ್ಟಿ ನನ್ನ ಮಾಂಸವೇ, ಅದನ್ನು ಲೋಕದ ಜೀವಕ್ಕೋಸ್ಕರ ಕೊಡುವೆನು ಎಂದು ಹೇಳಿದನು. ಆಗ ಯೆಹೂದ್ಯರು, ಇವನು ತನ್ನ ಮಾಂಸವನ್ನು ನಮಗೆ ಹೇಗೆ ತಿನ್ನುವುದಕ್ಕೆ ಕೊಟ್ಟಾನು ಎಂದು ತಮ್ಮ ತಮ್ಮೊಳಗೆ ವಾಗ್ವಾದ ಮಾಡುತ್ತಿರಲು, ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸುವೆನು. ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನೂ ಅವನಲ್ಲಿ ಇರುತ್ತೇನೆ. ಜೀವಸ್ವರೂಪನಾದ ತಂದೆಯು ನನ್ನನ್ನು ಕಳುಹಿಸಿಕೊಟ್ಟಿರಲಾಗಿ ನಾನು ತಂದೆಯಿಂದ ಜೀವಿಸುತ್ತೇನೆ. ಅದರಂತೆ ನನ್ನನ್ನು ತಿನ್ನುವವನೇ ನನ್ನಿಂದ ಜೀವಿಸುವನು. ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಇದೇ. ನಿಮ್ಮ ಹಿರಿಯರು ಮನ್ನಾ ತಿಂದರು, ಸತ್ತರು. ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು ಎಂದು ಹೇಳಿದನು ಎಂಬುದೇ. ಹಲ್ಲೆಲೂಯಾ. ಪ್ರೈಸ್. ಒಂದು one of the beautiful incident, one of the beautiful ಏನಂತ ಹೇಳ್ತೀವಿ, ಸಂದರ್ಭ ಯಾವುದ್ರಿ? ಯೇಸು ಕ್ರಿಸ್ತನ ಈ ಸಂಗತಿಗಳನ್ನು ತಿಳಿಸಿರುವಂಥದ್ದು ಪ್ರಿಯರೇ. ಹಲ್ಲೆಲೂಯಾ. ಬಹಳ ಸೌಂದರ್ಯಯುತವಾಗಿರ್ತಕ್ಕಂಥ ಮಾತುಗಳು, ಆತ್ಮಿಕವಾಗಿ ಆಳವಾಗಿರ್ತಕ್ಕಂಥ ವಿಷಯಗಳನ್ನು, ಸಂಗತಿಗಳನ್ನು ಯೇಸು ಕ್ರಿಸ್ತನಲ್ಲಿ ಏನು ಮಾಡ್ತಾ ಇದ್ದಾನೆ? ತಿಳಿಸ್ತಾ ಇದ್ದಾನೆ. ಕಪೆರ್ನೌಮೆ ಸಭಾಮಂದಿರದಲ್ಲಿ ಆತನು ಉಪದೇಶ ಮಾಡುವಂಥ ಸಮಯದಲ್ಲಿ ಈ ಸಂಗತಿಯನ್ನು ಆತನ ಏನು ಮಾಡ್ತಾ ಇದ್ದಾನೆ? ತಿಳಿಸ್ತಾ ಇದ್ದಾನೆ ಪ್ರಿಯರೇ. ಯಾಕೆ ಆತನ ದೇಹ ನಿಜವಾದಂಥ ರೊಟ್ಟಿಯಾಗಬೇಕು? ಯಾಕೆ ಆತನ ರಕ್ತ ನಿಜವಾದಂಥ ಪಾನವಾಗಬೇಕು? ನನ್ನ ದೇಹವನ್ನು ತಿಂದವನು ನನ್ನ ರಕ್ತವನ್ನು ಕುಡಿಯುವವನ್ನೇ ನಾನು ಕಡೆಯ ದಿವಸದಲ್ಲಿ ಎಬ್ಬಿಸುವನೆಂಬುದಾಗಿ ಯಾಕೆ ದೇವರು ಹೇಳಿದ್ದಾನೆ ಎನ್ನುವಂಥ ವಿಷಯ ಸಂಗತಿ ಬಹಳ ಮುಖ್ಯ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ದೇವರು ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ. ಏನಂತೇಳಿ ಅಂತಂದರೆ, ಆತನು ಈ ಲೋಕಕ್ಕೆ ಯಾಕೆ ಬಂದನೆಂಬುದಾಗಿ ನಾವು ನೋಡುವಾಗ, ನಾವೆಲ್ಲರೂ ಕೂಡ ನಿತ್ಯ ಜೀವವನ್ನು ಹೊಂದಬೇಕೆಂದು ಆತನು ಈ ಲೋಕಕ್ಕೆ ಏನು ಮಾಡಿದಾನೆ? ಹೊರಟು ಬಂದಂಥ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ಆತನನ್ನು ನಂಬುವವರ ಹೊಟ್ಟೆ ಒಳಗಡೆಯಿಂದ ಏನಾಗುತ್ತೆ? ಜೀವಕರವಾದ ಹೊಳೆಗಳು ಬರ್ತವಂತ ಹೇಳಿ ಹೇಳಿದಂಥ ದೇವರು ಆತನ ಹೇಳ್ತಾ ಇದ್ದಾನೆ ಏನಂತ ಹೇಳಂದ್ರೆ, ಜೀವ ನಾನೇ ಆಗಿದ್ದೇನೆ, ಜೀವ ಕೊಡುವಂಥ ರೊಟ್ಟಿ ನಾನೇ ಆಗಿದ್ದೇನೆ, ನನ್ನನ್ನು ತಿಂದವನನ್ನು, ನನ್ನ ರಕ್ತವನ್ನು ಕುಡಿಯುವನನ್ನು ನಾನೇನು ಮಾಡ್ತೇನೆ, ಎಬ್ಬಿಸ್ತೇನೆ. ಯಾಕಂದರೆ ದೇವರು ಅವರ ಸಂಗಡ, ಅವರ ಜೊತೆಗೆ ಅವರಲ್ಲಿ ಇರುವಂಥದ್ದು ಒಂದು ಸತ್ಸಂಗದ ಕುರಿತಾಗಿ ಅಲ್ಲಿ ದೇವರು ಏನು ಮಾಡ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ನಮ್ಮ ವೇದಗಳಲ್ಲಿ ನಾವು ನೋಡುವಾಗ ಅನ್ನಂ ವೈ ಪ್ರಜಾಪತಿ ಅಂತೇಳಿ ಇರುತ್ತೆ. ಅನ್ನವಾದಾತನೇ ದೇವರು, ಆಹಾರವಾದಾತನೇ ದೇವರು. ಯಜ್ಞಂ ವೈ ಪ್ರಜಾಪತಿ ಅಂದರೆ ಯಾರು ಯಜ್ಞವಾಗ್ತಾರೋ ಅವರೇ ದೇವರು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ದೇವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ತನ್ನ ದೇಹವನ್ನು ಈ ಲೋಕಕ್ಕಾಗಿ, ಲೋಕದಲ್ಲಿ ಜೀವ ಇಲ್ಲ, ಆ ಲೋಕಕ್ಕೆ ಜೀವ ಬೇಕಂದರೆ ನನ್ನ ದೇಹವನ್ನು, ನನ್ನ ರಕ್ತವನ್ನು ನಾನು ಏನು ಮಾಡಬೇಕು, ಸುರಿಸಲೇಬೇಕೆಂಬುದಾಗಿ ದೇವರು ಏನು ಮಾಡ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ಪರಲೋಕದಿಂದ ಇಳಿದು ಬಂದಂಥ ರೊಟ್ಟಿ ನಾನೇ. ಹಲ್ಲೆಲೂಯಾ. ಪರಲೋಕದಿಂದ ಅನೇಕ ಜನರು, ಮನುಷ್ಯರುಗಳು, ದೇವರು ನಾನು ಅಲ್ಲಿಂದ ಬಂದಿದ್ದೇನೆ, ನಾನು ಮೇಲಣ ಲೋಕದಿಂದ ಬಂದಿದ್ದೇನೆ ಎಂಬುದಾಗಿ ಅನೇಕರು ಹೇಳಿಕೊಂಡ್ರು. ಆದರೆ ಅವರೆಲ್ಲರೂ ಕೂಡ ಏನಾದರೂ ನಶಿಸಿ ಹೋದರು, ಗತಿಸಿ ಹೋದರು, ಪಾತಾಳದಲ್ಲಿ ಅವರು ಬಂಧಿಸಲ್ಪಟ್ಟಂಥ ಸ್ಥಿತಿಯಲ್ಲಿ ಇದ್ದಂಥವರಾಗಿದ್ದಾರೆ ಪ್ರಿಯರೇ. ಆದರೆ ನಿಜವಾದಂಥ ಆಹಾರ ಎನ್ನುವಂಥದ್ದು ಲೋಕಕ್ಕೆ ಬರಬೇಕಾಗಿದ್ದು, ನಿಜವಾದಂಥ ಬೆಳಕು ಎನ್ನುವಂಥದ್ದು ಈ ಕತ್ತಲೆಯನ್ನು ದೂರ ಮಾಡಬೇಕಾಗಿತ್ತು. ಆ ನಿಜವಾದಂಥ ಬೆಳಕು, ನಿಜವಾದಂಥ ಆಹಾರ, ನಿಜವಾದಂಥ ಮಾರ್ಗ, ನಿಜವಾದಂಥ ಬಾಗಿಲು, ನಿಜವಾಗಿರ್ತಕ್ಕಂಥ ದ್ರಾಕ್ಷಿ ಬಳ್ಳಿ ಈ ಲೋಕಕ್ಕೆ ಏನಾಯ್ತ್ರಿ, ಹೊರಟು ಬಂತು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ದೇವರು ಕೊಟ್ಟಿರುವಂಥದ್ದು ಯಾವಾಗಲೂ ಕೂಡ ಸದಾಕಾಲ ಇರುವಂಥದ್ದು ಪ್ರಿಯರೇ. ಹಲ್ಲೆಲೂಯಾ. ಅದು ಯಾವತ್ತೂ ಕೂಡ ನಶಿಸಿ ಹೋಗುವಂಥದ್ದು ಅಲ್ವೇ ಅಲ್ಲ. ದೇವರು ಅದಕ್ಕಾಗಿ ಹೇಳ್ತಾ ಇದ್ದಾನೆ, ನನ್ನ ದೇಹವನ್ನು ನನ್ನ ರಕ್ತವನ್ನು ಕುಡಿಯುವವನನ್ನು ಎಬ್ಬಿಸುವೆನೆಂಬುದಾಗಿ. ಅನೇಕರು ಈ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡ್ರು. ಹಲ್ಲೆಲೂಯಾ. ಪ್ರೇಸ್. ಏನಂತ ಹೇಳ್ತಾ ಇದೆ ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಶಿಷ್ಯರಿಗೆ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾರೆ ನೋಡ್ರಿ, 55ನೇ ವಚನ ಅಲ್ಲಿ ಎಲ್ಲರಿಗೂ ಹೇಳುವಂತೆ, ಯಾಕಂದರೆ ನನ್ನ ಮಾಂಸ ನಿಜವಾದ ಆಹಾರ, ನನ್ನ ರಕ್ತವು ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನು ಅವನಲ್ಲಿ ಇರುತ್ತೇನೆ. ಹಲ್ಲೆಲೂಯಾ. ಪ್ರೈಸ್. ಯಾಕಾಗಿ ಕೊಡ್ತಾ ಇದ್ದಾನೆ? ನಾವು ಆತನಲ್ಲಿ ಇರಬೇಕಂತೇಳಿ ಆತನ ಏನು ಮಾಡಿದಾನ್ರಿ, ತನ್ನ ದೇಹವನ್ನು ತನ್ನ ರಕ್ತವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಇವತ್ತಿನ ದಿವಸ ನಾವು ರಕ್ತದ ಮೂಲಕವಾಗಿ ಏನಾಗಿದ್ದೇವೆ, ತೊಳೆಯಲ್ಪಟ್ಟವರಾಗಿದ್ದೇವೆ. ರಕ್ತ ನಮ್ಮನ್ನು ಶುದ್ಧಿ ಮಾಡಿದೆ, ರಕ್ತ ನಮ್ಮ ಜೀವಿತದಲ್ಲಿ ವಿಮೋಚನೆಯನ್ನು, ಕ್ರಯಧನವಾಗಿ ನಮಗೆ ಬಿಡುಗಡೆಯನ್ನು ಕೊಟ್ಟಿದೆ. ಅದು ಪರಿಶುದ್ಧವಾಗಿರ್ತಕ್ಕಂಥ ರಕ್ತ, ಪಾಪ ತುಂಬಿದಂಥ ಮನುಷ್ಯರು ಸುರಿಸಿರ್ತಕ್ಕಂಥ ರಕ್ತ ಅದಲ್ಲ, ಯಾವುದೋ ಒಂದು ಪ್ರಾಣಿಯ ಬಲಿದಾನವಾಗಿ ಕೊಟ್ಟಿರ್ತಕ್ಕಂಥ ರಕ್ತ ಅದಲ್ಲ. ದೇವರು ಸ್ವತಃ ತಾನೇ ನರ ಅವತಾರಿಯಾಗಿ ಬಂದು ನಮಗೋಸ್ಕರವಾಗಿ ನಮ್ಮ ಸ್ಥಾನದಲ್ಲಿ ತನ್ನ ರಕ್ತವನ್ನು ಆತನು ಸುರಿಸಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ, ಈ ಕ್ರಮದಲ್ಲಿ ನೀವು ಪಾಲ್ಗೊಳ್ರಿ, ಇದೇ ನಿಮಗೆ ಜೀವದ ಕಡೆಗೆ ನಡೆಸುವಂಥದ್ದು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್. ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ಅನ್ಸುತ್ತೆ, ಒಂದು ವೇಳೆ ಇದರಲ್ಲಿ ಪಾಲ್ಗೊಳ್ಳಾರದೆ ಇದ್ದರೆ ಏನಾಗುತ್ತೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್. ರಕ್ತ ಕರ್ತನ ಭೋಜನದಲ್ಲಿ ಸಂಸ್ಕಾರದಲ್ಲಿ ಪಾಲ್ಗೊಳ್ಳಾರದೆ ಇದ್ದರೆ ದೇವರು ತಾನೇ ಹೇಳಿದಾನೆ ಏನಂತೇಳಿ, ಅವರನ್ನು ನಾನು ಕಡೆ ದಿವಸದಲ್ಲಿ ಎಬ್ಬಿಸ್ತೇನೆ. ಪಾಲ್ಗೊಂಡವ್ರನ್ನ, ಪಾಲ್ಗೊಳ್ಳಾರದೆ ಇರುವವರನ್ನು ಏನಾಗ್ತಾರೆ ಅವರು?
ಬಿಡಲ್ಪಡ್ತಾರೆ ಪ್ರಿಯರೇ. ಯಾಕೆ ಪಾಲ್ಗೊಳ್ರಿ ಅಂತೇಳಿ ದೇವ್ರ ವಾಕ್ಯ ಹೇಳ್ತದೆ. ಮುಂದೆ ಪೌಲನ ಪತ್ರಿಕೆಯಲ್ಲಿ ತಿಳಿಸ್ತಾನೆ ಏನಂತೇಳಿ ಅಂದರೆ, ಆತನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರವಾಗಿ ದೇವರು ಇದ್ದಾನೆ, ಯಜ್ಞವಾಗಿದ್ದಾನೆ, ನನ್ನ ಸ್ಥಾನದಲ್ಲಿ ಆತನು ಮರಣ ಹೊಂದಿದ್ದಾನೆ, ಮೃತ್ಯುಂಜಯನಾಗಿ ಮರಣವನ್ನು ಮರಣಿಸಿ ಎದ್ದು ಬಂದಿದ್ದಾನೆ ಎನ್ನುವುದ ಒಂದು ಸಂಗತಿಯನ್ನು ಜ್ಞಾಪಕ ಮಾಡಿಕೊಳ್ಳುವುದಕ್ಕಾಗಿ ಆ ಕಾರ್ಯವನ್ನು ಮಾಡಬೇಕು. ಯಾಕಂದರೆ ಯೇಸು ಕ್ರಿಸ್ತನಿಂದ ಬಂದಿರತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಆಜ್ಞೆ ಇದೇ ಆಗಿದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ ನೋಡ್ರಿ, ಮೋಶೆ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಇಸ್ರಾಯೇಲರ ಕುರಿತಾಗಿ ನಾವು ನೋಡುವಾಗ, ಒಂದು ವೇಳೆ ಅರಣ್ಯದಲ್ಲಿ ಆಹಾರವಿರಲಾರ್ದೆ ನೀರಿರಲಾರ್ದೆ ಅವರೆಲ್ಲರೂ ಸಾಯಬೇಕಾಗಿತ್ತು. ಅವರಿಗೆ ಆಹಾರ ಕೊಟ್ಟವ್ರು ಯಾರು? ದೇವರು. ಅವರಿಗೆ ನೀರು ಕೊಟ್ಟವ್ರು ಯಾರು? ದೇವರು. ಅವರಿಗೆ ಅನಾಹುತ ಅಪಾಯಗಳು, ಕಾಡು ಮೃಗಗಳು ಕಡಿಯಲಾರದೆ, ಅವರು ಕಚ್ಚಲಾರದೆ, ನಾಶ ಮಾಡಲಾರದೆ ಅವ್ರನ್ನ ಕಾಪಾಡಿರುವಂಥದ್ದು ಯಾರು? ದೇವರು. ಹಲ್ಲೆಲೂಯಾ. ದೇವರ ಹಸ್ತದಲ್ಲಿ ನಾವಿರುವಾಗ, ದೇವರ ಹಸ್ತದ ಕೆಳಗಡೆ ನಾವು ನಡೆಸಲ್ಪಡ್ತಾ ಇರಬೇಕಾದ್ರೆ ನಮಗೆ ಏನಾಗುತ್ತೆ ರೀ? ಸಹಾಯ ಒದಗುತ್ತೆ. ದೇವರೇ ಭಾಷೆ ಕೊಟ್ಟಿದ್ದಾನೆ, ದೇವರೇ ಮಾತು ಕೊಟ್ಟಿದ್ದಾನೆ. ಏನಂತೇಳಂತಂದರೆ ಆತನು ಹೇಳಿದಾನೆ ಏನಂತೇಳಂದರೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣುವುದಿಲ್ಲ. ಆತನು ಹೇಳಿದ್ದಾನೆ, ನೀವು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ದೇವರ ರಾಜ್ಯನ ಕಾಣುವುದಿಲ್ಲ. ಆತನು ಹೇಳಿದ್ದಾನೆ, ನೀವು ದೇವರ ಕಡೆಗೆ ತಿರುಗಿಕೊಳ್ಳಲಾರದೆ ಹೋದರೆ ನೀವು ದೇವರ ರಾಜ್ಯವನ್ನು ಕಾಣುವುದಿಲ್ಲ. ಅದೇ ರೀತಿಯಾಗಿ ಆತನೇ ಹೇಳ್ತಾ ಇದ್ದಾನೆ ಏನಂತೇಳಿ, ನನ್ನ ಮಾಂಸವನ್ನು ನನ್ನ ರಕ್ತವನ್ನು ನೀವು ತಿಂದು ಕುಡಿಯಲಾರದೆ ಹೋದರೆ ನೀವು ಕೂಡ ಕಡೆ ದಿವಸದಲ್ಲಿ ಎಬ್ಬಿಸಲ್ಪಡೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಡವಿ ಅರಣ್ಯದಲ್ಲಿ ಅವರನ್ನು ಪೋಷಿಸಿದಂಥ ದೇವರು, ಏಲಿಯ ಎನ್ನುವಂಥ ಒಬ್ಬ ಪ್ರವಾದಿ ಆ ಒಂದು ಚಾರೆಫ್ತ ಎನ್ನುವಂಥ ವಿಧವೆಯ ಮನೆಗೆ ಹೋದಂಥ ಸಮಯದಲ್ಲಿ ಆ ಏಲಿಯನು ಸಾಯಬೇಕಾಗಿತ್ತು, ಆ ಒಂದು ವಿಧವೆ ಮತ್ತು ವಿಧವೆಯ ಮಗ ಸಾಯಬೇಕಾಗಿತ್ತು. ಆದರೆ ದೇವರು ಅವರು ನಡೆಸಿದ ಕಾರಣಕ್ಕಾಗಿ ಅಲ್ಲಿ ಪುಟ್ಟಿ ಏನಾಗ್ತಾ ಇದೆ, ಹಿಟ್ಟು ಮತ್ತು ಎಣ್ಣೆ ಏನಾಗ್ತಾ ಇದೆ, ಉಕ್ತಾ ಇದೆ, ಉಕ್ತಾ ಇದೆ, ಉಕ್ತಾ ಇದೆ. ಕಾರಣ ಒಂದೇ, ಅದು ದೇವರ ಕಾರ್ಯವಲ್ಲಾರ್ದೆ ಮತ್ತೊಂದು ಅಲ್ಲವೇ ಅಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರು ಹೇಳ್ತಾ ಇದ್ದಾನೆ, ದೇವರು ಕರಿತಾ ಇದ್ದಾನೆ, ನಾನೇ ನಿಜವಾದಂಥ ಆಹಾರವಾಗಿದ್ದೇನೆ, ನಾನೇ ನಿಜವಾದಂಥ ರೊಟ್ಟಿಯಾಗಿದ್ದೇನೆ, ಪರಲೋಕದಿಂದ ಇಳಿದು ಬಂದಿರತಕ್ಕಂಥ ರೊಟ್ಟಿ ನಾನೇ ಆಗಿದ್ದೇನೆ, ನನ್ನನ್ನು ನೀವು ಏನು ಮಾಡ್ರಿ, ಭುಜಿಸ್ರಿ, ತಿನ್ರಿ ಎಂಬುದಾಗಿ. ಅದಕ್ಕಾಗಿ ಆತನನ್ನು ಜ್ಞಾಪಕ ಮಾಡಿಕೊಂಡು ನಾವು ಕರ್ತನ ಭೋಜನ ಸಂಸ್ಕಾರದಲ್ಲಿ ಏನು ಮಾಡ್ತೀವಿ ರೀ, ಆತನ ದೇಹದಂತೆ ಈ ಒಂದು ರೊಟ್ಟಿ ಮಾರ್ಪಾಟಾಗಲಿ ಎಂಬುದಾಗಿ, ಆತನ ರಕ್ತದಂತೆ ಈ ದ್ರಾಕ್ಷರಸ ಮಾರ್ಪಾಟಾಗಲಿ ಎಂಬುದಾಗಿ ನಾವು ಸಂಪೂರ್ಣವಾಗಿ ಅದನ್ನು ಸ್ವೀಕಾರ ಮಾಡಿ ದೇವರು ನನ್ನಲ್ಲಿದ್ದಾನೆ ಎನ್ನುವಂಥ ಪರಿಜ್ಞಾನದಿಂದ ನಾವೇನು ಮಾಡುವಂಥವರಾಗಿರ್ತೀವಿ, ಜೀವಿಸುವಂಥವರಾಗಿರ್ತೀವಿ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಹೇಳ್ತಾ ಇದೆ ನೋಡ್ರಿ, ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಇದೆ, ನಿಮ್ಮ ಹಿರಿಯರು ಮನ್ನಾ ತಿಂದರು ಸತ್ತರು, ಇದು ಆಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು ಎಂದು ಹೇಳಿದನು. ಹಲ್ಲೆಲೂಯಾ, ಪ್ರೇಸ್ the lord. ನಾವು ನೋಡ್ತಾ ಇದ್ದೇವೆ, ಸದಾಕಾಲ ಜೀವಿಸಲಿಕ್ಕೋಸ್ಕರವಾಗಿ ದೇವರು ಕೊಟ್ಟಿರ್ತಕ್ಕಂಥದ್ದು ಪ್ರೇಯರ್ ಇದು. ಯಾವುದ್ರಿ? ಈ ಒಂದು ಆಹಾರ. ಅಲ್ಲಿ ಆತನು ಹೇಳ್ತಾ ಇದ್ದಾನೆ, ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವ ಇಲ್ಲ, ರಕ್ತದಲ್ಲಿ ಜೀವ ಇದೆ. ಅದರ ಸಲುವಾಗಿ ಎಲ್ಲ ಟೆಸ್ಟ್ ಮಾಡ್ಬೇಕಾದ್ರೆ ಯಾವುದನ್ನು ಟೆಸ್ಟ್ ಮಾಡ್ತಾರೆ? ಬ್ಲಡ್ ಟೆಸ್ಟ್ ಮಾಡಿದ ಮೇಲೇ ಯಾವ ರೋಗ ಐತಿ, ಏನೈತಿ, ಹೆಂಗೆ, ಅದು ಇದು ಅಂತೇಳಿ ಎಲ್ಲ ಕಂಡುಹಿಡಿತಾರೆ. ಹಲ್ಲೆಲೂಯಾ. ಯಾಕಂದ್ರೆ ಯೇಸಪ್ಪ ಹೇಳ್ದಾನೆ ಏನಂತೇಳಿ, ರಕ್ತದಲ್ಲಿ ಜೀವ ಇರುವಂಥದ್ದು ಎಂಬುದಾಗೆಲ್ಲ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತದೆ, 3:3 ಯೋಹಾನ್ ಬರೆದಂಥ ಸುವಾರ್ತೆಯಲ್ಲಿ ಸ್ವಾಮಿ ಹೇಳ್ತಾರೆ, ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣೋದಿಲ್ಲ, ಆತ್ಮನಿಂದಲೂ ನೀರಿನಿಂದಲೂ ನೀನು ಹುಟ್ಟಬೇಕೆಂಬುದಾಗಿ. 18:3 ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ನೀವು ಚಿಕ್ಕ ಮಕ್ಕಳಂತ ಆಗದೆ ಹೋದರೆ ನೀವು ದೇವರ ರಾಜ್ಯವನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಲೂಕ 13:3 ಈ ರೀತಿಯಾಗಿ ಹೇಳುತ್ತೆ, ಏನಂತ ಹೇಳಂತಂದರೆ, ನೀವು ದೇವರ ಕಡೆಗೆ ತಿರುಗಿ ಕೊಳ್ಳಲಾರದೆ ಹೋದರೆ ನೀವು ಕೂಡ ನಾಶವಾಗಿ ಹೋಗ್ತೀರಿ ಎಂಬುದಾಗಿ ಯೇಸು ಸ್ವಾಮಿಯೇ ಎಲ್ಲ ಮೂರು ಸಂದರ್ಭಗಳಲ್ಲಿ ಮಾತಾಡಿರುವಂಥದ್ದು. ಅದೇ ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾರೆ ಏನಂತ ಹೇಳಂತಂದರೆ, ನಾನು ದೇಹವಾಗಿದ್ದೇನೆ, ನನ್ನ ರಕ್ತವನ್ನು ತಿನ್ನಬೇಕು, ನನ್ನ ರಕ್ತವನ್ನು ಕುಡಿಬೇಕು, ನನ್ನ ದೇಹವನ್ನು ತಿನ್ನಬೇಕು, ತಿಂದಂಥವ್ರು ನೀವೇನಾಗ್ತೀರಿ, ಎಬ್ಬಿಸಲ್ಪಡ್ತೀರಿ ಎಂಬುದಾಗಿ. ಹಲ್ಲೆಲೂಯಾ. ಒಂದು ಕ್ರಮ ಎನ್ನುವಂಥದ್ದು ದೇವರು ಮಾಡಿದಾನೆ. ಆ ಕ್ರಮದಲ್ಲಿ ಪ್ರಕಾರವಾಗಿ ನಮ್ಮ ಜೀವಿತವನ್ನು ನಾವು ಕಟ್ಟಿಕೊಳ್ಳಬೇಕು. ಮನೆ ಕಟ್ಟಬೇಕಾದ್ರೆ ಬರೀ ಎಳ್ಳೆ ಇದ್ದರೆ ಕಟ್ಟಕ್ಕಾಗತ್ತಾ? ಏನು ಬೇಕು? ಕಬ್ಬಿಣ ಬೇಕು, ಸಿಮೆಂಟ್ ಬೇಕು, ಭೂಮಿಯನ್ನು ಅಗಿದಿರಬೇಕು, ಸರಿಯಾದ ರೀತಿಯಲ್ಲಿ ಎಲ್ಲವುಗಳನ್ನು ಮಾಡಿದ ಆದಮೇಲೆ ಅದೊಂದು ಒಳ್ಳೆಯ ಸುಂದರವಾದಂಥ ಮನೆ. ಅನೇಕ ವರ್ಷಗಳ ಕಡೆಗೆ ನಾವು ಆ ಒಂದು ಮನೆಯಲ್ಲಿ ಬಾಳ್ವೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರು. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ, ಆತ್ಮಿಕವಾಗಿರ್ತಕ್ಕಂಥ ಅಂಶಗಳು ಕೂಡ ಅದೇ ರೀತಿಯಾಗಿ ಇರುವಂಥದ್ದು. ಒಂದೇ ಹಿಡಿದುಕೊಂಡು ಒಂದೇ ವೇದಲ್ಲಿ ನಾವು ಹೋಗೋದಕ್ಕಾಗೋದಿಲ್ಲ. ದೇವರು ಅಲ್ಲಲ್ಲಿ ಕೆಲವೊಂದು ವಿಷಯಗಳನ್ನು, ಸಂಗತಿಗಳನ್ನು ನಮಗೋಸ್ಕರವಾಗಿ ಆತ ಬರೆಸಿಟ್ಟಿದ್ದಾನೆ. ಅವೆಲ್ಲವುಗಳನ್ನು ನಾವು ಕೈಕೊಂಡು ನಡಿಬೇಕು. ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಕಾರಣ ಏನಂತಂದರೆ, ದೇವರು ನಮಗೆ ಪ್ರತಿಯೊಂದು ವಿಷಯಗಳನ್ನು, ಸಂಗತಿಗಳನ್ನು ಏನು ಮಾಡ್ತಾ ಇದ್ದಾನೆ, ತಿಳಿಸ್ತಾ ಇದ್ದಾನೆ. ಪ್ರತಿಯೊಂದು ವಿಷಯದಲ್ಲಿ ನಮಗೆ ಆತನು ಆಧಾರಣೆ ಆತ್ಮವನ್ನಾಗಿ ಪರಿಶುದ್ಧಾತ್ಮವನ್ನು ಕೊಟ್ಟು ಯಾವ ತಿಳಿಯಲಾರದ ಸಂಗತಿಗಳು ಯಾವುದು ಆತನ ಮುಂದೆ ಪರಿಪೂರ್ಣವಾಗಿ ನಾವು ಕೇಳಿದಾಗ ಆತನು ಏನು ಮಾಡ್ತಾ ಇದ್ದಾನೆ, ನಮಗೆ ಎಲ್ಲ ಸಂಗತಿಗಳನ್ನು ಗೋಚರಪಡಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ನಾವು ಜೀವವುಳ್ಳವರಾಗಿದ್ದೇವೆ. ಕಾರಣ ಏನಂತಂದರೆ, ಜೀವಾಧಿಪತಿಯಾದಂಥ ದೇವರ ಮಾತುಗಳು ನಮಗೆ ಏನಾಗಿದ್ದಾವೆ, ಆಹಾರವಾಗಿದೆ. ಒಂದ್ಸಾರಿ ನೀವು ಮತ್ತಾಯನ ಬರೆದ ಸುವಾರ್ತೆ ಕಡೆಗೆ ಬರ್ರಿ, 4ನೇ ಅಧ್ಯಾಯ 4ನೇ ವಚನ.
ಮನುಷ್ಯನು ರೊಟ್ಟಿಯಿಂದ
ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದದೆ ಅಂದನು.
ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಬದುಕುವುದು.
ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯಾರ ಬಾಯಿಂದ ಬರುವಂಥ ಮಾತು? ದೇವರ ಬಾಯಿಂದ ಬರುವಂಥ ಮಾತು. ಅದೇ ದೇವರು ಹೇಳ್ತಾ ಇದ್ದಾನೆ ಏನಂತ ಹೇಳಂತಂದರೆ, ನನ್ನ ಮಾತುಗಳು ಏನಾಗಿದ್ದಾವಂತೆ, ಬದುಕಿಸುವಂಥದ್ದು ಆತ್ಮವೇ, ಮಾಂಸ ಯಾವುದಕ್ಕೂ ಬರೋದಿಲ್ಲ. ನಾನು ನಿಮಗೆ ಹೇಳಿರುವ ಮಾತುಗಳೇ ಏನಾಗಿದ್ದಾವಂತೆ, ಆತ್ಮವಾಗಿಯೂ ಜೀವವಾಗಿಯೂ ಇವೆ. 63ನೇ ವಚನದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ಮಾತು, ದೇವರು ಹೇಳಿರ್ತಕ್ಕಂಥ ಆಜ್ಞೆಗಳು, ದೇವರು ಕೊಟ್ಟಿರ್ತಕ್ಕಂಥ ಜೀವಕರವಾದಂಥ ಮಾತುಗಳು, ಅವುಗಳನ್ನು ಕೈಕೊಂಡು ನಾವು ನಡಿಬೇಕು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಸ್ಪಷ್ಟವಾಗಿ, ಇವತ್ತಿನ ದಿವಸ ಸಂಪೂರ್ಣವಾಗಿ ನಾವು ಏನಾಗೋಣ, ದೇವರ ಆಜ್ಞೆಗೆ ಒಳಗಾಗಿ ಜೀವಿಸೋಣ. ಆ ಒಂದು ರಕ್ಷಣೆ, ಮೋಕ್ಷ, ದೇವರನ್ನು ಮುಖಾಮುಖಿಯಾಗಿ ಎದುರುಗೊಳ್ಳಬೇಕಾದರೆ ನಾವು ಪ್ರತಿಯೊಂದು ವಿಷಯದಲ್ಲಿ ಆತನಿಗೆ ಒಳಗಾಗಿ ನಾವು ಜೀವಿಸಬೇಕು. ಸಿದ್ಧತೆ ಎನ್ನುವಂಥದ್ದು ಬಹಳ ಮುಖ್ಯ. ಆತನ ಆಜ್ಞೆಗೆ ಒಳಗಾಗಿ ನಡೆಯುವಂಥದ್ದು ಎನ್ನುವಂಥದ್ದು ಬಹಳ ಮುಖ್ಯ. ಆತ್ಮಗಳ ಕುರಿತಾಗಿ, ನಮ್ಮ ದೇಹದ ಕುರಿತಾಗಿ, ನಮ್ಮ ಆತ್ಮದ ಕುರಿತಾಗಿ ಯಾವ ವಿಷಯದಲ್ಲಿ ನಾವು ಅಲಕ್ಷ್ಯ ಮಾಡದೆ, ಅಜಾಗರೂಕತೆ ಉಳ್ಳವರಾಗಿ ಜೀವಿಸದೆ, ಪ್ರತಿಯೊಂದು ವಿಷಯದಲ್ಲಿ ನಾವು ಬಿಡುಗಡೆಯನ್ನು ಹೊಂದಿಕೊಂಡಂಥ ಜನಾಂಗದವರು ಯಾವ ರೀತಿಯಾಗಿರಬೇಕು, ಮೀಸಲಾದಂಥ ಜನಾಂಗ ಎಂಬುದಾಗಿ ದೇವರು ಕರೆದಾದ ಮೇಲೆ ನಾವು ಮೀಸಲಾದ ಜನಾಂಗದವರಾಗಿರಬೇಕು ಹೊರತಾಗಿ ಮಿಶ್ರ ಜನಾಂಗ ಆಗಬಾರ್ದು ನಾವು. ಹಲ್ಲೆಲೂಯ. ಮೀಸಲು ತುಪ್ಪ ಅಂತ ಹೇಳಿದ ತಕ್ಷಣ ಅದಕ್ಕೆ ಮೀಸಲಾಗಿ ಇಡುವಂಥದ್ದು. Hallelujah, praise Lord. ಮಿಶ್ರ ತುಪ್ಪ ಅಂತಂದ್ರೆ ಏನಾಗುತ್ತದೆ? ಎಲ್ಲದಕ್ಕೂ ಬಳಕೆ ಮಾಡಿಬಿಡ್ತಾರೆ ಮತ್ತೆ. ಹಲ್ಲೆಲೂಯ. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾನೆ, ಲೋಕವನ್ನು ನಿಮ್ಮೊಳಗಡೆ ತಂದುಕೊಳ್ಳೋದಕ್ಕೆ ಹೋಗಬೇಡ್ರಿ. ನಾವು ಲೋಕದಲ್ಲಿದ್ದೇವೆ, ಆದರೆ ನಾವು ಲೋಕದವರಲ್ಲ, ನಾವು ಪರಲೋಕ ಸಂಸ್ಥಾನದವರಾಗಿ ಇದ್ದೇವೆ ಪ್ರಿಯರೇ. ಆ ಪರಲೋಕ ಸಂಸ್ಥಾನದಲ್ಲಿ ನಾವು ಸೇರಬೇಕಾದರೆ ದೇವರ ವಾಕ್ಯ ಹೇಳ್ತಾ ಇದೆ, ಜೀವವುಳ್ಳಂಥ ರೊಟ್ಟಿಯಾದಂಥ ದೇವರನ್ನು ನಾವು ತಿಳಿದುಕೊಂಡು ಆತನನ್ನು ಭುಜಿಸಿ, ಆತನನ್ನು ಸೇವಿಸಿ, ಆತನ ರಕ್ತವನ್ನು ಕುಡಿದು, ಆತನನ್ನು ಜ್ಞಾಪಕ ಮಾಡಿಕೊಂಡು ಸಂಪೂರ್ಣವಾಗಿ ಆತನಿಗೆ ಒಳಗಾಗಿ ತಗ್ಗಿ ಬಗ್ಗಿ ನಾವು ವಿಧೇಯರಾಗಿ ಜೀವಿಸುವಂಥದ್ದು ಎಷ್ಟು ಅವಶ್ಯಕ ಪ್ರಿಯರೇ. Hallelujah, praise Lord. ಅದಕ್ಕಾಗಿ ಜೀವ ಕೊಡೋ ರೊಟ್ಟಿ ಯೇಸುವೇ ಆಗಿದ್ದಾನೆ. ಆ ಜೀವ ನಮ್ಮಲ್ಲಿ ಕೂಡ ಜೀವ ಉಂಟು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಲ್ಲೆಲೂಯಾ. ಈ ಸಮಯದಲ್ಲಿ ಒಂದು ಸಣ್ಣದ ಎಕ್ಸಾಂಪಲ್, ರಾಯಚೂರು ಹತ್ರ ಶಕ್ತಿನಗರ ಅಂತಿದೆ. ಅಲ್ಲಿಂದ ನಮಗೆ ಈ ಭಾಗದಲ್ಲೆಲ್ಲ ಏನು ಬರುತ್ತೆ? ಕರೆಂಟ್ ಬರುತ್ತೆ. ಹಲ್ಲೆಲೂಯಾ. ಅಲ್ಲಿನೇ ಇರಲಾರ್ದಿದ್ರೆ ಇಲ್ಲಿ ಬರುತ್ತಾ? ಹಲ್ಲೆಲೂಯಾ. ಇಲ್ಲಿ ಬಲ್ಬ್ ಹಬ್ತಾ ಇದೆ ಅಂತ ಕಾರಣ ಅಲ್ಲಿ ಮೇನ್. ಹಲ್ಲೆಲೂಯಾ. ಅದರಂಗೆ ಜೀವ ಎನ್ನುವಂಥದ್ದು ಎಲ್ಲಿದೆ ರೀ? ದೇವರ ಬಳಿಯಲ್ಲಿದೆ. ಆ ಜೀವಾಧಿಪತಿ ಆಗಿರ್ತಕ್ಕಂಥ ದೇವರು, ಸರ್ವಾಧಿಕಾರಿಯಾದಂಥ ದೇವರು, ಆತನು ನಾನು ನಿಮಗೆ ಜೀವವನ್ನು ಕೊಡ್ತೇನೆ. ಆ ಜೀವ ಎಂಥ ಜೀವ? ಶಾಶ್ವತವಾದಂಥ ಜೀವ. ಆ ಜೀವಕ್ಕಾಗಿ ನಾನು ನಿಮ್ಮನ್ನು ಕರೆದಿದ್ದೇನೆ ಅನ್ನುವಂಥದ್ದು ದೇವರ ಮಾತು ಪ್ರಿಯರೇ. ಅದಕ್ಕಾಗಿ ಆ ದೇವರನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡಂಥ ನಾವು ಎಡಕ್ಕಾಗಲಿ ಬಲಕ್ಕಾಗಲಿ ಹಿಂದಕ್ಕಾಗಲಿ ತಿರುಗದೆ ಸ್ಥಿರವಾಗಿ ಜೀವವುಳ್ಳವರಾಗಿ ನಾವು ನಡೆಯೋಣ. ಆಮೇನ್. ದೇವರು ಒಳ್ಳೆಯ ಆಶೀರ್ವದಿಸಿ ದಿವಸ ನಮ್ಮ ಆತ್ಮ ಲಾಭಕ್ಕಾಗಿ. ಆಮೇನ್.